Hello, welcome back to the channel. ಮೇಷ ರಾಶಿಯವರ ನವೆಂಬರ್ love ರೀಡಿಂಗ್ ಮಾಡ್ತಾ ಇದ್ದೀನಿ. Six of Wands, Nine of Swords, Three of Pentacles, the Death, Seven of Swords, Wheel of Fortune. ಮೇಷರಾಶಿಯವರ November month ನಿಮ್ಮ ಪ್ರೀತಿಯಲ್ಲಿ ಸಾಕಷ್ಟು ಚಾಲೆಂಜಸ್ನ ನೀವು ಫೇಸ್ ಮಾಡ್ತಾ ಇದ್ದೀರಾ. ಕಂಟಿನ್ಯೂಸ್ ಆಗಿ ನಿಮ್ಮಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿತ್ತು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಅಂತ ನೀವು ತುಂಬ ಪ್ರಯತ್ನ ಪಡ್ತಿದ್ದೀರಾ ಇನ್ನೇ ನವೆಂಬರ್ ಮಂತ್. ನವೆಂಬರ್ ಮಂತಲ್ಲಿ ಅಂದರೆ ನಿಮ್ಮ ಲವರ್ ಅಥವಾ ನಿಮ್ಮ ಪಾರ್ಟ್ನರ್ನ ಬಿಟ್ಟು ಬೇರೆ ವ್ಯಕ್ತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಇದು ನಿಮ್ಮ ಎಕ್ಸ್ ಆಗಿರಬಹುದು ಅಥವಾ ನಿಮ್ಮ ಹಳೆಯ ಪ್ರೀತಿ ಆಗಿರಬಹುದು, ಪರಿಚಯ ಆಗಿರಬಹುದು ಅಥವಾ ಹಳೆಯ ಫ್ರೆಂಡ್ ಆಗಿರಬಹುದು. ಇದು ನಿಮ್ಮ ಪ್ರೀತಿಯಲ್ಲಿ ಪರಿಣಾಮ ಬೀರ್ತಾ ಇದೆ. ಇದರಿಂದ ನಿಮ್ಮ ಪ್ರೀತಿಯಲ್ಲಿ ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತಹ ಚಾನ್ಸಸ್ ಇದೆ. ನಿಮ್ಮ ಪ್ರೀತಿಯ ವಿಷಯವಾಗಿ ಒಂದಷ್ಟು ಆ್ಯಕ್ಷನ್ಸ್ನ ತಗೋತಾ ಇದ್ದೀರಾ. ಮನೆಯಲ್ಲಿ ಪ್ರೀತಿ ವಿಷಯನ ಹೇಳುವಂಥದ್ದು, ಪರ್ಮಿಷನ್ ತಗೊಳ್ಳೋವಂಥದ್ದು, ನಿಮ್ಮ ಪರ್ಸನ್ನ ನೀವು ಆದಷ್ಟು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ. ಮೇ ಬಿ ಆಫ್ಟರ್ ಮ್ಯಾರೇಜ್ ನೀವು ಅವ್ರ ಊರಿಗೆ ಹೋಗಬೇಕು ಅನ್ನುವಂಥದ್ದು, ಅಥವಾ ನೀವಿಬ್ಬರು ಸಿಟಿಗೆ ಹೋಗಿ ಜಾಬ್ ಮಾಡಬೇಕನ್ನುವಂಥದ್ದು, ಈ ರೀತಿಯಾಗಿ ಏನೋ ಒಂದು ಚರ್ಚೆ ಇದೆ. ಕೆಲವೊಬ್ಬರ ಮ್ಯಾರೇಜ್ ಹೋಲ್ಡ್ ಆಗಿರೋದಕ್ಕೆ ಕಾರಣ ಅವರ ಅಕ್ಕ ಅಥವಾ ಅಣ್ಣನಿಗೆ ಮದುವೆ ಆಗಬೇಕು, ಅಥವಾ ನಿಮ್ಮ ಅಕ್ಕನಿಗೆ ಮದುವೆ ಆಗೋವರೆಗೂ ನಿಮಗೆ ಟೈಮ್ ಇದೆ, ಅಥವಾ ನಿಮ್ಮ ಅಣ್ಣನಿಗೆ ಮದುವೆ ಆಗೋವರೆಗೂ ನಿಮಗೆ ಟೈಮ್ ಇದೆ. ಸೊ ನೀವಿಬ್ಬರು ಆ ಈ ಒಂದು ಕಾನ್ವರ್ಸೇಷನ್ನ ಡಿಸ್ಕಸ್ ಮಾಡ್ತಿದ್ದೀರ, ಅಲ್ಲಿವರೆಗೂ ಟೈಮ್ ಇದೆ, ನಾವೇನಾದರೂ ಪ್ರೀತಿಯಲ್ಲಿ ಆ್ಯಕ್ಷನ್ ತಗೋಬೇಕು ಅನ್ನುವಂಥದ್ದು.
ನವೆಂಬರ್ ಮಂತಲ್ಲಿ ನೀವು ಒಬ್ರಿಗೊಬ್ರು ತುಂಬ ಮಿಸ್ ಮಾಡ್ಕೊತೀರಾ. ಯಾಕಂದರೆ ಮೇ ಬಿ ನೀವು ಬೇರೆ ಬೇರೆ ಸಿಟಿಯಲ್ಲಿರುವಂಥದ್ದು, ಮೇ ಬಿ ನೀವಿಬ್ಬರು ಜಗಳ ಮಾಡ್ಕೊಂಡಿರೋದ್ರಿಂದನೇ ಮಾತಾಡೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿರ್ತೀರ. ಹಾಗಾಗಿನೇ ಇದು ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಆಗುವಂಥದ್ದು. ನಿಮ್ಮ ಪರ್ಸನ್ ನಿಮ್ಮನ್ನು ಲಾಂಗ್ ಡ್ರೈವ್ ಕರ್ಕೊಂಡು ಹೋಗಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಿದ್ದಾರೆ, ಅಥವಾ ಆಲ್ರೆಡಿ ನೀವು ಹೋಗಿ ಬಂದಿರುವಂಥ ಮೆಮೊರೀಸ್ನ ಕಲೆಕ್ಟ್ ಮಾಡ್ತಾ ಇದ್ದೀರ. ಅಂದರೆ ಡಾಕ್ಯುಮೆಂಟ್ ಮಾಡುವಂಥದ್ದು, ರೀಲ್ಸ್ ಮಾಡುವಂಥದ್ದು, ಅಥವಾ ಕೊಲಾಜ್ ಮಾಡುವಂಥದ್ದು, ಅಥವಾ ಇವಾಗ ಪೋಸ್ಟ್ಗಳನ್ನು ಹಾಕುವಂಥದ್ದು. ನೀವು ಸ್ಪಿರಿಚುವಲಿ ತುಂಬ ಸ್ಟ್ರಾಂಗ್ ಇದ್ದೀರಾ, ಮೆಡಿಟೇಟ್ ಮಾಡುವಂಥದ್ದು, ಮ್ಯಾನಿಫೆಸ್ಟ್ ಮಾಡುವಂಥದ್ದು. ಈ ಪ್ರೀತಿನೂ ಅಷ್ಟೇ ಒಂದು ರೀತಿ ನೀವು ಮ್ಯಾನಿಫೆಸ್ಟ್ ಮಾಡಿರೋದೇ. ಈ ಪ್ರೀತಿಯಲ್ಲಿ ಇವಾಗ ನೀವು ಏನೇನು ಫೇಸ್ ಮಾಡ್ತಿದ್ದೀರಲ್ಲ, ಇದು ಎಲ್ಲದನ್ನೂ ಒಂದು ರೀತಿ ನೀವು ಹೀಗಿರಬೇಕು, ವೆರಿ ಪ್ಲ್ಯಾನ್ಡ್ ಪ್ರೀತಿ ನಿಮ್ಮದು. ಅಂದರೆ ಈ ಥರನೇ ಇರಬೇಕು, ಈ ವ್ಯಕ್ತಿ ಇರಬೇಕು ಅನ್ನುವಂಥದ್ದನ್ನು ನೀವು ಮ್ಯಾನಿಫೆಸ್ಟ್ ಮಾಡಿದ್ರಿ. Keep an open mind. Your soulmate may differ from your usual type of unexpectation. So ಇದನ್ನು ನಾವಾಗಲೇ ಹೇಳಿದೆ ನಾನು ನಿಮಗೆ. ಪಾಸ್ಟಿಂದ ನಿಮ್ಮ ಎಕ್ಸ್ ವಾಪಸ್ ಬರಬಹುದು, ನಿಮ್ಮ ಫ್ರೆಂಡ್ ವಾಪಸ್ ಬರಬಹುದು, ಅನ್ಎಕ್ಸ್ಪೆಕ್ಟೆಡ್ ಪರ್ಸನ್, because ಅವರು ನಿಮ್ಮ ಸೋಲ್ಮೇಟ್ ಆಗಿರ್ತಾರೆ. ಆ ವ್ಯಕ್ತಿ ಬಂದ ಮೇಲೆ ನಿಮ್ಮಿಬ್ಬರ ಮಧ್ಯೆ ಜಗಳ ಶುರು ಆಗಬಹುದು, ಅಥವಾ ಆ ವ್ಯಕ್ತಿ ಬಂದ ಮೇಲೆ ನಿಮ್ಮಿಬ್ಬರ ಜಗಳನ ಸರಿನೂ ಮಾಡಬಹುದು, ವೈಸ ವರ್ಸ. ಮತ್ತು ಈ ಪ್ರೀತಿಯಲ್ಲಿ ಏನು ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಿದ್ದೀರಲ್ಲ, ಇದೇನಾದರೂ soulmate connection, twin flame connection ಆದರೆ ಕೀಪ್ ಆನ್ ಈ ಪ್ರಾಬ್ಲಮ್ಸ್ ಏನಿದೆಯೋ ರಿಪೀಟೆಡ್ ಆಗ್ತಾಯಿದೆ. ಈ ಪ್ಯಾಟ್ರನ್ನ ನೀವು ಚೇಂಜ್ ಮಾಡ್ಕೊಬೇಕು ನವೆಂಬರ್ ಮಂತಲ್ಲಿ. Children, your love life is being affected by children. So children ಅಂತ ಹೇಳಿದ ತಕ್ಷಣ ಮಕ್ಕಳು ನಿಮ್ಮ ಇದನ್ನು ಡಿಸ್ಟರ್ಬ್ ಮಾಡ್ತಾರೆ ಅಂತಲ್ಲ, ಚೈಲ್ಡಿಶ್ ನೇಚರ್ ಅಂತ ಹೇಳ್ಬೋದು. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು, ಅಥವಾ ಓವರ್ ಥಿಂಕ್ ಮಾಡುವಂಥದ್ದು, ಅಥವಾ ವ್ಯಕ್ತಿನ ಪದೇ ಪದೇ ಹಿಂಸೆ ಮಾಡುವಂಥದ್ದು, ಈ ಥರ ಪ್ರೀತಿ ಮಾಡಬೇಕು, ಅಥವಾ ನಾನು ಹೇಳ್ದ ಹಾಗೆ ನೀನು ಕೇಳಬೇಕು. ಮಕ್ಳಿಗೆ ಹೇಳ್ತೀವಲ್ಲ ನಾವು, ನಾನು ಹೇಳ್ದಂಗೆ ಕೇಳಬೇಕು, ಇಲ್ಲಿಗೆ ಹೋಗಬಾರ್ದು, ಇಲ್ಲಿಗೆ ಹೋಗಬೇಕು, ಕಂಟ್ರೋಲಿಂಗ್ ಆಗಿ ಇಟ್ಕೊಳೋದಕ್ಕೆ ಈ ವ್ಯಕ್ತಿ ನಿಮ್ಮ ಒಂದು ಇದನ್ನು ಪ್ರೆಷರೈಸ್ ಮಾಡುವಂಥದ್ದು, ಅಥವಾ ನೀವು ಅವರಿಗೆ ಚೈಲ್ಡಿಶ್ ನೇಚರಿಂದ ಅಂದರೆ ಮೈಕ್ರೋ ಲೆವೆಲಲ್ಲಿ ಅವ್ರನ್ನ ಫಾಲೋಅಪ್ ಮಾಡೋದು, ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ ಅಂತ ತುಂಬ ಅವ್ರನ್ನ ಕ್ವಶನ್ ಕೇಳೋದು, ಇದರಿಂದನೂ ನಿಮ್ಮ ಲವ್ ಲೈಫಲ್ಲಿ ಎಫೆಕ್ಟ್ ಆಗುತ್ತೆ ನವೆಂಬರ್ ಮಂತಲ್ಲಿ. Someone is wearing a false self mask in this relationship. ಒಂದು ಯೋಚನೆ ಮಾಡಿ, ಇದು ರೀಸೆಂಟ್ ಲವ್ ಸ್ಟೋರಿ ಆಗಿದ್ರೆ, ರೀಸೆಂಟಾಗಿ ನೀವಿಬ್ಬರು ಪ್ರೀತಿ ಮಾಡಿದರೆ ಈ ವ್ಯಕ್ತಿ ಟ್ರೂನಾ ಅಲ್ವಾ ಅಂತ ಫಸ್ಟ್ ತಿಳ್ಕೊಳ್ಳಿ. ಅಥವಾ ಈ ವ್ಯಕ್ತಿ ತುಂಬ ದಿನದಿಂದ ನಿಮಗೆ ಹರ್ಟ್ ಮಾಡ್ತಿದ್ದಾರೆ, ತುಂಬ ದಿನದಿಂದ ಬೇಜಾರಾಗಿದೆ ಅಂತಂದರೆ ಈ ಪ್ರೀತಿ ನಿಜವಾಗ್ಲೂ ಇದೆಯಾ, ಅಥವಾ ಈ ಸೋಲ್ಮೇಟ್ ಕನೆಕ್ಷನಲ್ಲಿ ಕಾರ್ಮಿಕ್ ಕನೆಕ್ಷನ್ ಏನಾದರೂ ಮಿಕ್ಸ್ ಆಗಿದೆಯಾ, ಅಥವಾ ಕಾರ್ಮಿಕ್ ಕನೆಕ್ಷನ್ನ ಇದನ್ನು ತಿಳ್ಕೊಳ್ಳಿ. ಕಾರ್ಮಿಕ್ ಕನೆಕ್ಷನ್ ಇತ್ತು ಅಂದರೆ ಈ ವ್ಯಕ್ತಿ ನಿಮ್ಮನ್ನು ಯಾವತ್ತೂ ಖುಷಿಯಾಗಿ ನೋಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನೀವು ಈ ಒಂದು ಪ್ರೀತಿ ನಿಮ್ಗೊಂದು ರೀತಿ ಜೈಲಾಗ್ಬಿಡತ್ತೆ, ಒಂದು ರೀತಿ ಪನಿಷ್ಮೆಂಟ್ ಆಗಿಬಿಡತ್ತೆ. ಏನೇ ಮಾಡಿದ್ರೂ ನೀವು ಮತ್ತೆ ಮತ್ತೆ ಅದೇ ಪೊಸಿಷನಿಗೆ ಬರ್ತಿರ್ತೀರ. ಅಂದರೆ ದುಃಖ, ಪೇಯ್ನ್, ನೋವು. ಮತ್ತು ನೀವು ಯಾರ ಹತ್ರನೂ ಈ ಪ್ರೀತಿನ ಇನ್ನೂ ಸಹ ಹೇಳ್ಕೊಳಕ್ಕಾಗ್ತಿಲ್ಲ. ಈ ವ್ಯಕ್ತಿ ನಾನು ಪ್ರೀತಿ ಮಾಡಿದ್ದೀನಿ, ಈ ವ್ಯಕ್ತಿನ ಮದುವೆ ಆಗ್ತೀನಿ, ಈ ವ್ಯಕ್ತಿ ಅಂದರೆ ಇಷ್ಟ ಅನ್ನೋದನ್ನು ನೀವು ಟ್ರಾನ್ಸ್ಪರೆಂಟಾಗಿ ಹೇಳ್ಕೊಳಕ್ಕಾಗ್ತಿಲ್ಲ. Because ಆ ವ್ಯಕ್ತಿಯಿಂದ ನಿಮಗೆ ಕನ್ ಕಾನ್ಫಿಡೆನ್ಸ್ ಇನ್ನೂ ಸಿಕ್ಕಿಲ್ಲ. ನವೆಂಬರ್ ಮಂತಲ್ಲಿ ಇದನ್ನು ನೀವು ಕ್ಲಾರಿಟಿ ತಗೊಳ್ಳೋದು ತುಂಬ ಉತ್ತಮ. ನವೆಂಬರ್ ಮಂತಲ್ಲಿ ಆದಷ್ಟು ನೀವು ಈ ಪ್ರೀತಿಯಲ್ಲಿ ಪೇಷನ್ಸ್ನ ಉಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಪೇಷನ್ಸ್ ಇಲ್ಲ ಅಂದರೆ ಮತ್ತೆ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ಹೋಗುತ್ತೆ ಇನ್ನು November month. Thank you.